ಶಿರಾ ತಾಲೂಕಿನ ಹಂದಿಕುಂಟೆ ಗ್ರಾಮ ಪಂಚಾಯಿತಿಯ ಅಗ್ರಹಾರದ ಮೂಲ ನಿವಾಸಿಗಳಿಗಿಲ್ಲ ನಿವೇಶನ.
ನಮ್ಮ ಪಂಚಾಯತಿ ಬಿಟ್ಟು ಅಂದ್ಕುಂಟೆ, ಕರಿಕೇತ್ನಹಳ್ಳಿ, ಮತ್ತೆ ಗೋಣಿಹಳ್ಳಿ, ಕಲ್ಲಹಳ್ಳಿ, ಹರಿಯಜಹಳ್ಳಿ ಇವರೆಲ್ಲರಿಗೂ ಹಕ್ಕುಪತ್ರಗಳು ಕೊಟ್ಟವ್ರೆ. ನಮ್ಮೂರ್ ಸರ್ವೆ ನಂಬರು ನಮ್ಗೆ ಸಾಕಾಗಿಲ್ಲ. ಇವತ್ತು ನಮ್ಮ ಪೂಜಮ್ಮನಹಳ್ಳಿಯವರು ಜೊತೆಗಿದ್ದಾರೆ, ನಾವು ಇದ್ದೀವಿ, ಏನೋ ಒಂದು ಆತು. ಇದು ಒಂದು ಆಡಾಗಿತ್ತು ಮುಂಚೆ ಹಿಂದೆ. ಬಡವ್ರ ಬಗ್ರು ಇಲ್ದವ್ರ ಪಲ್ದವ್ರ ಎಲ್ಲಾನು ಸೈಟು ಬೇಸ್ಮಟ್ಟ ಮಾಡ್ಕೊಂಡು ಮನೆ ಕಟ್ಕೊಂಡಾಗ ಈಗ ಅವರು ಪಂಚಾಯತಿ ಅವರು ಸಾರ್ಸ್ತಾ ಸಾರ್ಸವ್ರೆ. ಏನಂತ ಎಲ್ಲಾ ಊರ್ಗುನು ನಿಮ್ಮ ಹಕ್ಕುಪತ್ರಗಳಿದ್ವಲ್ಲ ಅಗ್ರಹಾರದಲ್ಲಿ, ಅಲ್ಲಿ ಹೋಗಿ ಸೈಟು ಹಿಡ್ಕೊಳ್ರಿ, ಹಕ್ಕುಪತ್ರ ತಂದು ರಿಜಿಸ್ಟರ್ ಖಾತೆ ಮಾಡಿಸ್ಕೊಳ್ರಿ ಅಂತ ಈಗ ಸಾರ್ಸಿದ್ದಾರೆ. ಅದೇ ನಮ್ಮೂರ ಹಕ್ಕುಪತ್ರಗಳು ತಗೊಂಡು ಹೋದಾಗ ಹತ್ತು ಹದಿನೈದು ಸಾವಿರ ರೂಪಾಯಿ ಕಂದಾಯ ಕಟ್ಟು ಮಾಡ್ಕೊಡ್ತೀವಿ ಅಂತ ಉಡಾಪೆ ಮಾತುಗಳು ಆಡಿ ಕಳಿಸಿದ್ದಾರೆ. ಬೇರೆ ಊರವ್ರಿಗಿಲ್ಲ. ಏನ್ ನಮ್ಮೂರ್ದು ಗೋಮಾಳ, ನಮ್ಮೂರ್ದು ಸೈಟ್ ಕೊಟ್ಟಿದ್ರೆ ನಮಗೆ ಸೀಮಿತವಾಗಿರ್ಲಿ. ಒಂದು ಹಕ್ಕುಪತ್ರ ಕೊಟ್ಟಾಗ ಅವನಿಗೆ ಆರು ತಿಂಗಳು ಅದ್ರ ವ್ಯಾಲ್ಯೂ ಇರುತ್ತೆ. ಆರು ತಿಂಗಳ ನಂತರ ಅದು ಕ್ಯಾನ್ಸಲ್ ಆಗುತ್ತೆ. ಎರಡನೇದು, ಹಕ್ಕುಪತ್ರ ಕೊಟ್ಟಾಗ ಅವನು ಖಾತೆ ಮಾಡ್ಕೋಬೇಕು, ಕಂದಾಯ ರನ್ನಿಂಗ್ ಇರಬೇಕು, ಮತ್ತೆ ಅನುಭವದಲ್ಲಿರ್ಬೇಕು. ಅದು ಯಾವ್ದು ಇಲ್ಲ, ಯಾವ್ದು ಇಲ್ಲ. ಇವತ್ತು ಯಾರೋ ಬಡವ್ರ ಬಗ್ರು ಗುಡ್ಲೋ ಪಡ್ಲೋ ಹಾಕೊಂಡ್ ಮನೆ ಕಟ್ಕೊಂಡಿರೋ ಜಾಗಕ್ಕೆ ಈಗ ಹಕ್ಕುಪತ್ರ ಹುಡುಕಿ ಇವರು ಖಾತೆ ಮಾಡಕ್ ಹೊರಟಿದಾರಲ್ಲ ಪಂಚಾಯತಿ ಅವರು, ಅದನ್ನೆಲ್ಲ ನಾವು ಪ್ರತಿಭಟನೆ ಮಾಡಿದ್ಕೆ ಇವತ್ತು ಬೋರ್ಡ್ ತಂದು ಹಾಕ್ಬಿಟ್ರು.
ಮತ್ತೆ ಗ್ರಾಮ ಪಂಚಾಯತಿ ಸದಸ್ಯರಾದ ಸುರೇಶ್ ಬಾಬು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ.
ಮೂವತ್ತಾರರಲ್ಲಿ ನಾಲ್ಕು ಎಕರೆ ಮಂಜೂರಾಗೈತೆ, ಪಾಣಿ ಐತೆ ಇವ ಹೆಸರಿಗೆ. ಅದನ್ನ ಯಾಕೆ ನಾಲ್ಕು ಎಕರೆ ನಮಗೆ ಗುರ್ತಿಸ್ಕೊಡ್ತಾ ಇಲ್ಲ? ನಾಲ್ಕು ಎಕರೆ ಗುರ್ತಿಸ್ಕೊಟ್ರೆ ನೂರ ಇಪ್ಪತ್ತು ಜನಕ್ಕೆ ಸೈಟ್ ಕೊಡ್ಬೋದು. ಯಾಕಾಗ್ಲಿಲ್ಲ ಅಂದ್ರೆ ನಮ್ಮ ಪಂಚಾಯತಿಲಿ ಪಿ ಡಿ ಒ ನೆಲೆ ನಿಲ್ತಾ ಇಲ್ಲ. ನಮ್ಮ ಪಂಚಾಯತಿಲಿ ಸುಮಾರು ಆರು ಜನ ಪಿ ಡಿ ಒಗಳಾಗಿದ್ದಾರೆ. ಈಗ ಪಂಚಾಯತಿಗೆ ಒಬ್ರೇ ಪಿ ಡಿ ಒ, ಬರಗೂರ್ ಪಂಚಾಯತಿಗೂ ಒಬ್ರೆ, ಹಂದಿಕುಂಟೆ ಪಂಚಾಯತಿಗೂ ಒಬ್ರೆ. ಆ ಒಂದು ಕಾರಣಕ್ಕೆ ನಮ್ಮ ಪಂಚಾಯತಿಗೆ ಪಿ ಡಿ ಒ ಸಬ್ಸೆಂಟ್ ಆಗಿ ಬರ್ತಾ ಇಲ್ಲ. ಇಲ್ಲಿನ ಜನಗಳ ಸಮಸ್ಯೆ ನಾವು ಬಗೆಹರ್ಸಕ್ ಆಗ್ತಾ ಇಲ್ಲ.
ಯಾರಿಗೂ ಸೈಟ್ ಕೊಟ್ಟಿಲ್ಲ ಸರ್. ಇಲ್ಲಿಗೆ ಮೂವತ್ತು ವರ್ಷದಿಂದ ಎಸ್ ಸಿಗೆ ಮಾತ್ರ ಇಪ್ಪತ್ತೈದು ಸೈಟ್ ಕೊಟ್ಟಿದೆ ಸರ್. ಇಪ್ಪತ್ತೈದು ಸೈಟ್ ಕೊಟ್ಟರು ಅದ್ರ ಖಾತೆ ಮಾಡಿಕೊಟ್ಟಿಲ್ಲ.
ಅಲೆಮಾರಿ ಅನುದಾನದಲ್ಲಿ ಬಡವರಿಗೆ ಮನೆ ನಿರ್ಮಿಸಲು ಮಂಜೂರಾಗಿದ್ದ ಹಣ ನಿವೇಶನವಿಲ್ಲದೆ ವಾಪಸ್.
ಸ್ವಾತಂತ್ರ್ಯ ಬಂದ ಪೂರ್ವದಿಂದ ನಮಗೆ ಇಲ್ಲಿ ಯಾವುದೇ ರೀತಿಯಾದ ಒಂದು ಇದು ಹಕ್ಕು ಸಿಕ್ಕಿಲ್ಲ. ಅರವತ್ತು ಎಪ್ಪತ್ತು ಮನೆಗಳು ಹದಿನೆಂಟು ಹತ್ತೊಂಬತ್ತರಲ್ಲಿ ಮನೆ ಮಂಜೂರಾಗಿತ್ತು. ಆ ಮಂಜೂರಾದ ಮನೆಗಳನ್ನು ಜಾಗ ಇಲ್ಲದಲ್ಲೇ ಸರ್ಕಾರ ವಾಪಸ್ ತಕೊಂಡಿದೆ. ಈಗಲಾದರೂ ನಮ್ಮ ಮನವಿಯನ್ನು ಸ್ವೀಕರಿಸಿ ಮುಂದಿನ ದಿನದಲ್ಲಿ ನಮಗೊಂದು ನ್ಯಾಯ ಒದಗಿಸುವಂತ ಮನವಿ. ಇದರಲ್ಲೆಲ್ಲ ಪಂಚಾಯತಿ ಮೆಂಬರು, ಪಿ ಡಿ ಒ ಪ್ರತಿಯೊಬ್ಬರು ಶಾಮಿಲ್. ಇಲ್ಲೆಲ್ಲ ಬೇರೆ ಬೇರೆಯವ್ರಿಗೆಲ್ಲ ಮಾಡ್ಕೊಡ್ತಾ ಇದ್ದಾರೆ.
ನಿಮ್ದೇ ನಿಗಮ ಮಂಡಳಿ ಇದ್ದಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಗಾಗಿರೋ ಅನ್ಯಾಯನ ಹೇಳ್ಕೊಬೋದಲ್ಲ.
ಹ್ಮ್ ಹ್ಮ್ ಯಾರಿಗೆ ಹೇಳ್ಕಣ ಸರ್? ಇದು ಏನೇ ಮೊನ್ನೆ ನಿಗಮ ಮಂಡಳಿ ಆಗೈತೆ, ಮುಂಚೆ ಎಲ್ಲಿತ್ತು?
ಹೌದಾ?
ಈಗಲಾದ್ರೂ ಒತ್ತಾಯ ಮಾಡಿ.
ಹ್ಮ್ ಒತ್ತಾಯ ಮಾಡ್ತೀವಿ. ಅಟ್ಲೀಸ್ಟ್ ಇರೋದ್ರೊಳಗೆ ನನಗೆ ಅರವತ್ತು ಮನೆ ಬಂದಿರೋ ವಾಪ ಪಟ್ಟಿ ಸಮೇತ ಸೇರಿಸಿ ತಹಸೀಲ್ದಾರ್ಗೆ ಕೊಟ್ಟಿದ್ವಿ. ಅರವತ್ತು ನಮ್ಗೆ ಸೈಟ್ ಕೊಟ್ರಿ, ಸೈಟ್ ತೋರಿಸ್ರಿ, ನಮಗೆ ಮನೆ ಕಟ್ಕೊಳಕ್.
ನಿವೇಶನ ಹಕ್ಕುಪತ್ರ ನೀಡಿ ಮೂವತ್ತು ವರ್ಷ ಆಯ್ತು, ಆದರೂ ಖಾತೆ ಆಗಿಲ್ಲ.
ಇದ್ರ ಬಗ್ಗೆ P D O panchayat P D O
E O ಸಾಹೇಬ್ರಿಗೆ ಲೆಟರ್ ಕೊಟ್ಟಿದ್ದೀವಿ ನಾವು. ಇ ಒ ಸಾಹೇಬ್ ಹೇಳಿದ್ದಾರೆ ಮಾಡ್ಕೊಡ್ತೀವಿ ಅಂತನ. ಪಂಚಾಯತ್ ಅವರು ಪಂಚಾಯತ್ ನಮ್ ಗಮನಕ್ಕೆ ತಂತಿಲ್ಲ ಅವರು. ಹ್ಮ್ ರೆಸ್ಪಾನ್ಸ್ ಮಾಡ್ತಿಲ್ಲ.
panchayat respond ಮಾಡ್ತೀವಿ.
ಇಷ್ಟೇ ಏನ್ ಮಾಡ್ತೀರಿ ನೀವು? ಅವಾಗಲೇ ಇಲ್ಲಿಗಾಗಲೇ ಮೂವತ್ತು ವರ್ಷ ಆಗಿದೆ, ಮೂವತ್ತು ವರ್ಷದಿಂದ ಯಾವಾಗಿಲ್ಲ ಅಲ್ಲಿ ಅಂತಾರೆ. ಅವಾಗ ಆಗಿನ ಕಾಲದಲ್ಲಿ ಮೂವತ್ತು ವರ್ಷದ ಮುಂಚೆ ಕೊಟ್ಟಾಗ ಅವಾಗ ಜನಗಳಿಗೆ ಊಟಕ್ಕೆ ಬರ ಇತ್ತು. ಅನ್ನ ಕಾಲದಲ್ಲಿ ಖಾತೆ ಮಾಡ್ಕೊಳಕ್ ಮನೆ ಕಟ್ಟಕ್ ಆಗ್ತಿರ್ಲಿಲ್ಲ. ಇವತ್ತು ಎಲ್ಲರಿಗೂ ಬೇಕಾದ್ರೆ ಹೆಂಗ್ ಬೇಕಾದ್ರೂ ಮಾಡ್ಕೊಳ್ತಾರೆ. ಸಿದ್ದಣ್ಣಪ್ಪರು ಎಮ್ ಎಲ್ ಎ ಆದಾಗ ಕೊಟ್ಟಿದ್ದಾರೆ. ಪಂಚಾಯತಿಯವರು ಯಾವುದೇ ಕಾರಣಕ್ಕೂ ನಮ್ಗೆ ಖಾತೆಗಳು ಮಾಡ್ಕೊಟ್ಟಿಲ್ಲ. ನಾವು ಎರಡ್ ಮೂರ್ ಸತಿ ಮನೆ ಕಟ್ಟಕ್ ಬಂದಾಗ ಇಲ್ಲಿ ಬೇರೆ ಊರವರೆಲ್ಲ ಬಂದು ತಡೆದಿದ್ದಾರೆ ನಮ್ಮನ್ನ. ಅದರಿಂದ ನಮ್ಮ ಪೆಂಡಿಂಗ್ ಆಗಿದೆ ಅದೇ ತರನ. ಅದರಿಂದ ಪಂಚಾಯತಿಯವರು ಬಂದು ನಮ್ಗೆ ಕರೆಕ್ಟ್ ಸೈಟ್ ಅನ್ನು ಮಾಹಿತಿ ಮಾಡಿ ಕಲ್ಲಾಕಿ ಕೊಟ್ರೆ ನಾವು ಮನೆಗಳು ಕಟ್ಟಕ್ಕೆ ಅನುಕೂಲ ಆಗುತ್ತೆ. ಅದಲ್ಲ ನಮ್ಮ ಎಲ್ಲೆಲ್ಲಿದಾವ ಅಂದ್ರೆ ಮೂವತ್ತು ಪತ್ರ ಇದೆ ನಮ್ಮ ಮಾದಿಗ ಜನಾಂಗದವು. ಮಾದಿಗ ಜನಾಂಗಕ್ಕೆ ಸೈಟೇ ಇಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲಿ ಖಾತೆ ಒಳಗೆ ಮಾಡ್ತಾ ಇಲ್ಲ.
ಗ್ರಾಮದವರು ಮರಣ ಹೊಂದಿದರೆ ನಾವೆಲ್ಲಿ ಹೂಳಬೇಕು? ಸ್ಮಶಾನಕ್ಕೆ ಜಾಗ ನೀಡಿ.
ಮಾದಿಂಗ ಮಾದಿಗ ಜನ ಸತ್ರೆ ಕೆರೆಗೂ ನೀರು ನಿಂತ್ಕೊಂಡ್ರೆ ಉಣಕ್ಕೆ ಜಾಗಿಲ್ಲ, ಮಶಾಣದ ಜಾಗ ಇಲ್ಲ, ಏನು ಬಾತ್ರೂಮ್ಗಳಿಲ್ಲ, ಹೆಣ್ಮಕ್ಳಿಗೆಲ್ಲ ಬಹಳ ತೊಂದ್ರೆ. ಬೆಳೆ ಇಟ್ರೆ ಊರ್ ಸುತ್ತಮುತ್ತ ಎಲ್ಲನ ಗಲಾಟೆ ಮಾಡ್ತಿದ್ದಾರೆ. ಮೂರ್ ಮೂರ್ ಭಾಗ ಮಾಡ್ಕೊಂಡು ಒಂದೊಂದ್ ರೂಮ್ ನಲ್ಲಿ ಕತೆ ಕಳೀತಿದ್ದಾರೆ. ಕೊನೆಗೆ ಇಲ್ಲಿ ಉಣಕ್ ಜಾಗ ಇಲ್ಲ, ಕೆರೆಯಲ್ಲಿ ನೀರು ತುಂಬಿಕೊಂಡು ಅವ್ರ ಊರಿಗೆ ಹತ್ತು ಸಾವಿರ ಬಾಡಿಗೆ ಕೊಟ್ಟು ತಗೊಂಡೋಗಿ ಮಸಾಣಕ್ಕೆ ಅವರು ಊರ್ನಲ್ಲಿ ಉಣ್ಕೊಂಡಿದ್ದಾರೆ. ಸುಮ್ನೆ ಆಶ್ವಾಸನೆ ಕೊಟ್ಟು ಗಾಳಿ ಮಾತು ಕೊಟ್ಟು ಬರೇ ನಮ್ಮನ್ನ ಗಾಳಿಯಲ್ಲೇ ತೇಲಾಡಿಸ್ತಾ ಇದ್ದಾರೆ.
ಬಡವರಿಗೆ, ದೀನ ದಲಿತರಿಗೆ ಸಿಗುವುದೇ ನ್ಯಾಯ?
ಮೇಡಮ್, ನಿಮ್ಮ ಹೆಸರು?
ನಮ್ಮ ಹೆಸರು ಸಾವಿತ್ರಮ್ಮ ಅಂತ, ಅಗ್ರಹಾರದ ವಾಸಿನೇ. ನಮ್ಗೆ ಇವತ್ತಿನವರೆಗೂ ಯಾವ್ದು ಸೈಟು ಮನೆ ಸಂಪಾದನೆ ಮಾಡಕ್ ಆಗ್ಲಿಲ್ಲ. ಗಂಡನ ಮನೆದು ಮೋಸ ಆಯ್ತು. ಹಾಗಾಗಿ ನಾವು ಇಪ್ಪತ್ತೈದು ವರ್ಷ ಬಾಡಿಗೆ ಕಟ್ಕೊಂಡು ಜೀವನ ಮಾಡಿದೀವಿ. ಹಂಗಾಗಿ ನಾವ್ ಎಲ್ಲ ಊರಿಗೆ ಬೇರೆ ಆಸ್ತಿ ಮಾಡಕ್ಕಿರುತ್ತೆ, ಸೈಟ್ ಕೊಟ್ಟಾಳಕ್ಕಿರುತ್ತೆ. ನಾವು ಸ್ವಂತ ಊರು ಆದವರು ನಮ್ಗೊಂದ್ ಸೈಟ್ ಬೇಡವಾ ಅಂತಂದ್ ಇವಾಗ ಮನೆ ಕಟ್ಕೊಂಡಿದೀವಿ. ಆರು ವರ್ಷ ಆಯ್ತು ನಾವು ಪಾಯ ಹಾಕಿ ಇವಾಗ ಮನೆ ಕಟ್ಸಿದೀವಿ. ಒಂದ್ ಕರೆಂಟ್ಗೆ ಅಂತ ಹೋದ್ರುನು ಖಾತೆ ಆಗಿದ್ಯಾ, ಹಕ್ಕುಪತ್ರ ಇದ್ಯಾ, ಹಂಗ್ ನೂರೆಂಟು ಕೇಳ್ತಾರೆ. ನಾವೇನ್ರಲ್ಲಿ ತಗೋಬೇಕು ಕರೆಂಟ್? ಅದಕ್ಕೆ ನಮ್ಮ ಹೆಸರಿಗೆ ನಮಗೆ ಮಾಡ್ಕೊಡ್ಲಿ.
ನಿಮ್ಮ ಹೆಸರಮ್ಮ?
ಲಚ್ಚಮ್ಮ.
ಯಾವ ಊರಲ್ಲಿ ವಾಸ ಇರೋದು?
ಇಲ್ಲೇ ಗೇಟ್ನಾಗೆ. ಹದಿನೈದು ವರ್ಷ ಆಗೈತೆ ನಾವ್ ಬಂದು ಗುಡ್ಲು ಕಟ್ಕೊಂಡಿದೀವಿ. ಈಗ ಸೈಟ್ ಹಾಕಿ ಮನೆ ಕಟ್ಟಬೇಕು ಅಂತ ಬೆಳಗ್ಗೆ ಬರ್ತಾರೆ ಬೇಲ್ದಾರು. ನಾವು ಹೆಣ್ಮಕ್ಳು ಕೇಳಿದೀವಿ, ಗುಡ್ಲಾಗೆ ಕಟ್ಕೊಡ್ದು ಅಂತ ನಿನ್ನೆ ದಿವಸ ಬಂದು ಬೋರ್ಡ್ ಹಾಕೋಗ್ಯಾರೆ. ನಾವು ಕಟ್ತೀವಿ, ನಾಳೆಯಿಂದ ಹಿಡಿತೀವಿ ಕೆಲಸ.
ನಾವು ಹದಿನೆಂಟು ವರ್ಷ ಆಯ್ತು ಗುಡ್ಸಲ್ಲಿದ್ದು.
ನಿಮ್ಮ ಹೆಸರು?
ನೇತ್ರಾವತಿ.
ಎಲ್ಲಿ ವಾಸ ಇರೋದು?
ಇಲ್ಲೇ ಗೇಟಲ್ಲಿ. ಹಾ, ಮಗಳು ಹ್ಯಾಂಡಿಕ್ಯಾಪ್ಟು. ಹದಿನೆಂಟು ವರ್ಷದಿಂದ ಇದ್ದೀವಿ, ನಮಗೂ ಗಂಡ ಇಲ್ಲ. ಎಲ್ಲ ಇಲ್ಲಿರೋರೇ ಜಾಸ್ತಿ ಗುಡ್ಸಲ್ಲಿರೋದು.
ಈಗ
ಈಗ ಎಲ್ಲ ತರ್ಕಲ್ಲು ತಕ್ರಲ್ಲು ತಕ್ರಲ್ಲು ಅಂತ ಬರ್ತಾರೆ. ಮುಂಚೆ ಯಾವ ತಕ್ರಲ್ಲು ಇರ್ಲಿಲ್ಲ, ಏನು ಕೊಟ್ಟಿಲ್ಲ.
ಖಾತೆ ಮಾಡ್ಕೊಟ್ಟು
ದುಡ್ಡು ಇಸ್ಕೊಂಡವ್ರೆ, ತಿಂದವ್ರೆ, ಏನು ಮಾಡ್ಕೊಟ್ಟಿಲ್ಲ.
ನಮ್ಮ ಹೆಸರು ಲಾವಣ್ಯ ಅಂತ. ನಾವು ಹದಿನೈದು ವರ್ಷದಿಂದ ಇದ್ವಿ, ಬಾಡಿಗೆ ಕಟ್ಕೊಂಡು ಬಾಡಿಗೆ ಮನೆಯಲ್ಲಿ ಇದ್ವಿ. ಈಗ ಗುಡಿಸ್ಲು ಹಾಕೊಂಡಿದೀವಿ, ಬೇಸ್ಮೆಂಟ್ ಮಾಡಿದೀವಿ. ಮನೆ ಕಟ್ಬೇಡ್ರಿ ಅಂತ ಇದಾರೆ. ಈಗ ಇದಕ್ಕೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ನಮ್ಗೆ. ಅದಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಕೇಳ್ಕೊಂತೀವಿ.
ಜಾಬ್ ಕಾರ್ಡ್ ಇದೆ ಸರ್, ಜಾಬ್ ಕಾರ್ಡ್ ಇದ್ರು ಅದೇನ್ ನಾವು ಕೆಲಸ ಮಾಡಂಗಿಲ್ಲ. ನಮ್ಮನ್ನೇ ಕರ್ಕೊಂಡೋಗಿ ಕೂಲಿ ಅದ್ರಾಗ ಇದನ್ ಮಾಡ್ರಿ ಅದನ್ ಮಾಡ್ರಿ ಅಂತ ಏನಿಲ್ಲ. ಸುಮ್ನೆ ಯಾರೋ ಎಲ್ಲ ಮಾಡಿಸ್ತಾರೆ, ಅವ್ರವ್ರ ಪಾಡ್ಗೆ ಅದನ್ನ ಇಲ್ಲಿ ಲೇಬರ್ ಕಾರ್ಡ್ಗೆ ನಂಬರ್ ತಾಂತಾರೆ, ಹಾಕೊಂತಾರೆ, ಬಿಡಿಸ್ಕೊಂತಾರೆ. ಪಂಚಾಯತಿಂದ ಶೌಚಾಲಯಗಳಾಗಿದ್ರು ಸರ್, ಅದಕ್ಕೆ ಬಿಲ್ ಕರೆಕ್ಟ್ ಆಗಿ ಕೊಡ್ತಾ ಇಲ್ಲ ಸರ್. ಮಾಡಿದ್ರು ಅವು ಕರೆಕ್ಟ್ ಆಗಿ ಅದನ್ನೇನು ಮಾಹಿತಿ ಕೊಡ್ತಾ ಇಲ್ಲ. ಕರೆಕ್ಟ್ ಆಗಿ ನಮ್ಗೇನು ಅದನ್ನ ಬಿಲ್ಲೇ ಕೊಡ್ತಾ ಇಲ್ಲ. ಸತ್ನಾಡಪ್ಪ ಅವ್ರ ಸರ್ ಇದ್ದಾಗ ಕೊಟ್ಟಿದ್ದೆ ಯಾಕೆ ಪತ್ರ ಕ್ಲೋಸು. ಅದ್ರ ಈಚೆಗೆ ಬಿಟ್ಟ ಮೇಲೆ ಒಂದು ಖಾತೆನೂ ಮಾಡಿಲ್ಲ, ಒಂದ್ ಚೀಟಿನೂ ಏನು ದಲಿತರಿಗೆ ಅಂತ ಏನು ಕೊಟ್ಟೇ ಇಲ್ಲ.